ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಬೀಜೋಕ್ತಿಗಳು ಅನ್ನುವಂಥ ಪಾಠದ ಅಭ್ಯಾಸ 12.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸದ ಹಲವಾರು ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಇವತ್ತಿನ ದಿವಸ ನಾವು ಪ್ರಶ್ನೆ ನಂಬರ್ ಮುಖ್ಯ ಪ್ರಶ್ನೆ 3ರ ಲೆಕ್ಕಗಳನ್ನು ಬಿಡಿಸೋಣ. ಹೀಗಿದೆ ನೋಡಿ. ಮುಂದಿನ ಬೀಜೋಕ್ತಿಗಳಲ್ಲಿ ಪದಗಳ ಸಂಖ್ಯಾ ಸಹಗುಣಕವನ್ನು ಗುರುತಿಸಿ. ಏನನ್ನು ಬಿಟ್ಟು? ಸ್ಥಿರಾಂಕವನ್ನು ಹೊರತುಪಡಿಸಿ. ಸ್ಥಿರಾಂಕ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿರಬೇಕು, ಸಂಖ್ಯೆಗಳು 1, 2, 3, 4, 5 ಹಿಂಗ ಇಂತಹ ಸಂಖ್ಯೆಗಳಿಗೆ ನಾವು ಸ್ಥಿರಾಂಕಗಳಂತೀವಿ. ಆ ಸ್ಥಿರಾಂಕಗಳನ್ನ ಬಿಟ್ಟು ಉಳಿದಂತಹ ಬೀಜ ಪದಗಳಿಗೆ ನಾವೇನನ್ನ ಮಾಡಬೇಕಾಗಿದೆ? ಸಂಖ್ಯಾ ಸಹಗುಣಕವನ್ನ ಗುರುತಿಸಬೇಕಾಗಿದೆ. ನೋಡಿ, 4ನೇ ಲೆಕ್ಕ, 5ನೇ ಲೆಕ್ಕ, 6ನೇ ಲೆಕ್ಕವನ್ನ ನಾವಿವತ್ತು ಬಿಡಿಸೋಣ. 100 ಎಂ ಪ್ಲಸ್ 1000 ಎನ್, ಹೌದಾ? ಹಾಗಾದ್ರೆ ಇದು ಒಂದು ಬೀಜ ಪದ, ಇದು ಒಂದು ಬೀಜ ಪದ. ಮೊದಲು ಬೀಜ ಪದಗಳನ್ನ ಬರೆದುಕೊಳ್ಳೋಣ, ಹೌದಾ? ನಮಗೀಗ ಏನ್ ಬೇಕಾಗಿದೆ ಅಂದ್ರೆ ಸಂಖ್ಯಾ ಸಹಗುಣಕ. ಇವುಗಳಲ್ಲಿ ಸಂಖ್ಯೆ ಯಾವುದು? 100 ಎಂ, 1000 ಎನ್. ಹಾಗಾದ್ರೆ ಇಲ್ಲಿ ಎಂ ಅನ್ನು ಬಿಟ್ಟು ಯಾವ್ದಿದೆ? 100 ಇದೆ. ಇದೆ ಇದಕ್ಕೆ ಉತ್ತರ, ಹೌದಾ? ಅಂದ್ರೆ ಇಲ್ಲಿ 1000 ಆಗ್ತಾ ಇದೆ, ಹೌದಾ? ಇಲ್ಲಿ ಎಂ ಅನ್ನು ಬಿಡಬೇಕು, ಇಲ್ಲಿ ಎನ್ ಅನ್ನ ಬಿಡಬೇಕು. ಹಾಗಾದ್ರೆ ಇಲ್ಲಿ ಉಳಿದಂತ ಸಂಖ್ಯೆಗಳು ಏನಾಗ್ತಾ ಇದಾವೆ? ಸಂಖ್ಯಾ ಸಹಗುಣಕಗಳು ಆಗ್ತಾ ಇದ್ದಾವೆ. ಅದೇ ರೀತಿಯಲ್ಲಿ 5ನೇ ಲೆಕ್ಕ ನೋಡಿ. ಇವುಗಳಲ್ಲಿ ಬೀಜ ಪದಗಳು minus p square q square, minus p square q square ಇದೆ. ಹಾಗಾದ್ರೆ ಇಲ್ಲಿ ಸಂಖ್ಯಾ ಸಹಗುಣಕ ಯಾವ್ದಾಗ್ತಾ ಇದೆ ಅಂದ್ರೆ ನೋಡಿ, ಪಿ ಸ್ಕ್ವೇರ್ ಇದೆ, ಕ್ಯೂ ಸ್ಕ್ವೇರ್ ಇದೆ, ಇಲ್ಲಿ ಯಾವುದೇ ಆದಂತ ಸಂಖ್ಯೆ ಇಲ್ಲ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂದಾಗ ಏನಿದೆ ಅಂತ ತಿಳ್ಕೋಬೇಕು? ಒಂದಿದೆ ಅಂತ ತಿಳ್ಕೋಬೇಕು. ಹಾಗಾಗಿ ಇಲ್ಲಿ ಮೈನಸ್ ಇದೆ, ಒಂದಿದೆ. ಹಾಗಾದ್ರೆ ಇದ್ರ ಉತ್ತರ -1. ಇದ್ರ ಉತ್ತರ ಏನಾಗ್ತಾ ಇದೆ? -1 ಆಗ್ತಾ ಇದೆ, ಹೌದಾ? ಇದಾದ್ಮೇಲೆ ಇಲ್ಲಿ ಮುಂದಿನ ಬೀಜ ಪದ ಏನಿದೆ? 7 ಪಿ ಕ್ಯೂ ಇದೆ. ಇದರ ಒಂದು ಸಂಖ್ಯಾ ಸಹಗುಣಕ ಏನಾಗ್ತಾ ಇದೆ? 7, ಹೌದಾ? ಹಾಗಾದ್ರೆ ಇದು ನಮ್ಗೆ ಈಸಿಯಾಗಿ ಗೊತ್ತಾಗ್ತಾ ಇದೆ. ಇದನ್ನ ನಾವೇನ್ ಮಾಡ್ಬೇಕು? ಹುಷಾರಾಗಿ ತಿಳ್ಕೊಬೇಕು. ಯಾಕಂದ್ರೆ ಇಲ್ಲಿ ಏನೂ ಇಲ್ಲ ಅಂದಾಗ ಒಂದಿದೆ ಅಂತ ತಿಳ್ಕೊಬೇಕು. ಅದ್ರ ಜೊತೆಯಲ್ಲಿ ಚಿಹ್ನೆಯನ್ನು ಕೂಡ ನಾವು ಬರ್ಕೋಬೇಕಾಗ್ತಾ ಇದೆ. ಈ ರೀತಿಯಾಗಿ ಸಂಖ್ಯಾ ಸಹಗುಣಕಗಳನ್ನ ಬರಿಬೇಕು. ನೆಕ್ಸ್ಟ್ ನೋಡಿ, 6ನೇ ಲೆಕ್ಕ, 1.2 ಎ ಪ್ಲಸ್ 0.8 ಬಿ, ಹೌದಾ? 1.2 ಎ, ಇದು 0.8 ಬಿ.
ಇವುಗಳಲ್ಲಿ ಸಂಖ್ಯಾ ಸಹಗುಣಕ ಯಾವುದು? 1.2, 1.2, ಇಲ್ಲಿ 0.8. ಈ ರೀತಿಯಾಗಿ ನಾವು ಈ ಒಂದು ಬೀಜ ಪದಗಳ ಸಂಖ್ಯಾ ಸಹಗುಣಕಗಳನ್ನ ಕಂಡುಹಿಡಿದಿದ್ದೇವೆ. ಇನ್ನು ಮುಂದಿನ ಈಗಾಗಲೇ ನಾವೇನ್ ಮಾಡ್ತಾ ಇದ್ದೀವಿ, ಮೂರನೇ ಪ್ರಶ್ನೆಯಲ್ಲಿ 4, 5, 6ನೇ ಲೆಕ್ಕಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಬಿಡಿಸಿದ್ದೇವೆ. ಮುಂದಿನ ಲೆಕ್ಕಗಳಿಗೆ ನೀವೇನ್ ಮಾಡ್ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ನ ಹೀಗೆ ವೀಕ್ಷಣೆ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.